ಸ್ವಾಗತ. ನಾನು ನಿಮ್ಮ ನರಸಿಂಹಮೂರ್ತಿ. CS ನ್ಯೂಸ್ನ ಇಂಪ್ಯಾಕ್ಟ್ ಚಿತ್ರಣವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಕಳೆದ ದಿನ ಒಂದು ವಿಡಿಯೋವನ್ನು ವೈರಲ್ ಆಗಿತ್ತು. ಎರಡು ಕಿಡ್ನಿಗಳ ವೈಫಲ್ಯದಲ್ಲಿದ್ದಂಥ ವ್ಯಕ್ತಿಯ ಒಂದು ಕಷ್ಟಕ್ಕೆ ಸ್ಪಂದಿಸಿದಂತಹ ಜೈ ಫೌಂಡೇಶನ್ನ ಜೈ ಕುಮಾರ್ ಅವರು ಈ ದಿನ ನೇರವಾಗಿ ಆ ಸ್ಥಳಕ್ಕೆ ಭೇಟಿ ನೀಡಿ ಆ ಒಂದು ಸಂತ್ರಸ್ತ ಕುಟುಂಬಕ್ಕೆ ವಿಶೇಷವಾಗಿ ಆ ಔಷಧಿಗಳನ್ನು ಹಾಗೂ ಆಹಾರದ ಕಿಟ್ಟನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅವರಿಗೆ CS ನ್ಯೂಸ್ನಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಕಾರಣ, ವಿಡಿಯೋ ನೋಡಿದ 3 ಗಂಟೆಗಳಲ್ಲೇ ಅವರು ತಕ್ಷಣ ನಮಗೆ ಕರೆ ಮಾಡಿ ಆ ಒಂದು ಸ್ಥಳಕ್ಕೆ ಆ ಒಂದು ಸಂಸ್ಥೆಯ ವ್ಯಕ್ತಿಗಳನ್ನು ಕಳಿಸಿ ಅವರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಪ್ರಸ್ತುತ ಈ ಸ್ಥಳದಲ್ಲಿ ಈಗ ನೇರವಾಗಿ ಅವರನ್ನು ಭೇಟಿ ಆಗ್ತಿದ್ದಾರೆ.
ಆಯ್ತಾ? ಮಾತ್ರೆಗಳನ್ನ ಸರಿಯಾದ ಸಮಯಕ್ಕೆ ಹಾಕೊಳ್ಳಿ. ಏನಮ್ಮ, ಮಾತ್ರೆಗಳು ಪ್ರತಿ ತಿಂಗಳು ಏನು ಡಾಕ್ಟರ್ ಕೊಟ್ಟಿದ್ದಾರೆ ಅದು ನಮ್ಮ ಜೈ ಫೌಂಡೇಶನ್ ಕಡೆಯಿಂದ ನಾವು ಅದನ್ನು ತಲುಪಿಸ್ತೇವೆ. ಅದ್ರ ಬಗ್ಗೆ ನೀವು ಚಿಂತೆ ಇಟ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಮಾತ್ರೆಗಳನ್ನ ಕರೆಕ್ಟಾಗಿ ಯೂಸ್ ಮಾಡಿ. ನೀವೇನು ಚಿಂತೆ ತಗೊಳಕ್ ಹೋಗ್ಬೇಡಿ. ಮಾತ್ರೆ ಕರೆಕ್ಟಾಗಿ ಯೂಸ್ ಮಾಡಿ, ಎಲ್ಲ ಸರಿ ಹೋಗುತ್ತೆ. ದೇವರ ಆಶೀರ್ವಾದದಿಂದ, ಎಲ್ಲ ಆಶೀರ್ವಾದ. ಇದನ್ನು ಕಾಫ್ ಕುಡಿಬೇಕಲ್ಲ ನೀವು. ಇದು ಕೆಮ್ಮಿಗೆ ಇದು ಕೊಟ್ಟಿದ್ದಾರೆ ಕಾಫ್ ಇದು ಬಂದಾಗ ನಿಮಗೆ ಬ್ಲೂ ಕಾಫ್.
ಚೇಂಜ್ ಮಾಡ್ತಾರೆ ಮಾತ್ರೆಗಳು ಸರ್.
ನೀವು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಹೇಳಿ, ನಾನು ಅದು ಗಾಡಿ ವ್ಯವಸ್ಥೆ ಮಾಡಿಕೊಡ್ತೀನಿ. ಆರೋಗ್ಯಕ್ಕೆ ಫಸ್ಟ್ ಒತ್ತು ಕೊಡಿ, ಮಾತ್ರೆಗಳನ್ನ ಕರೆಕ್ಟಾಗಿ ಪ್ರತಿ ದಿನ ತಗೊಳ್ಳಿ, ಅರ್ಥ ಆಯ್ತಾ? ನೀವು ಮಾತ್ರೆ ಖಾಲಿ ಆಗಿದ ತಕ್ಷಣ ಒಂದು ಫೋನ್ ಹಾಕಿದ್ರೆ ನಮ್ಮ ಹುಡುಗರು ಬಂದು ನಮ್ಮ ಜೈ ಫೌಂಡೇಶನ್ ಕಡೆಯಿಂದ ನಿಮಗೆ ಮಾತ್ರೆಗಳು ಒದಗಿಸ್ಕೊಡ್ತಾರೆ. ನೀವು ನಿನ್ನೆ ಮಗು ಮಾತಾಡಿದ್ರು, ಭಾಳ ನೋವಾಯ್ತು ನನಗೆ. ನೀವು ಇನ್ಮೇಲೆ ಆ ಚಿಂತೆ ಇದು ಮಾಡ್ಕೊಂಬೇಡಿ. ಮಕ್ಕಳದ್ದು ಎಜುಕೇಷನ್ ಏನಿದ್ರು ನಾವು ನೋಡ್ಕೊತೀವಿ, ಅರ್ಥ ಆಯ್ತಾ? ಚಿಂತೆ ಬೀಳ್ಬೇಡಿ, ಧೈರ್ಯವಾಗಿರ್ಬೇಕು ನೀವು. ಯಾಕಂದರೆ ನಮ್ಮ ಕುಟುಂಬದಲ್ಲೂ ಕೂಡ ಕಿಡ್ನಿ ಇದಾಗಿರೋರು ಇದ್ದಾರೆ. ಮಾತ್ರೆಗಳನ್ನ ಸರಿಯಾಗಿ ತಗೊಂಡು ಧೈರ್ಯನೇ ನಮ್ಮನ್ನು ಕಾಪಾಡುವಂಥದ್ದು. ಮಾತ್ರೆಗಳು ಅದರ ಒಂದು ವಿಚಾರ ಆಯಿತು ಅಂದರೆ ಮನಸ್ಸಲ್ಲಿ ಧೈರ್ಯ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಮಗು ಎಲ್ಲಿದ್ದಾರೆ ಅವರು? ಇನ್ನೊಬ್ರು ಫಸ್ಟ್ ಕಿಡ್ನಿ ಸರಿ ಹೋದರೆ ಎಲ್ಲ ಸರಿ ಹೋಗುತ್ತೆ. ಕಿಡ್ನಿ ತೊಂದರೆ ಆದಾಗ ಎಲ್ಲ ರೀತಿಯಲ್ಲೂ ಅದು ಒಂದೊಂದು ಆರ್ಗನ್ ಅಂಗಗಳಿಗೆ ಇದಾಗ್ತಾ ಬರುತ್ತೆ, ಡ್ಯಾಮೇಜ್ ಮಾಡ್ತಾ ಬರುತ್ತೆ. ಈಗ ಟ್ರೀಟ್ಮೆಂಟ್ ತೊಗೊಳ್ಳಿ. ಈ ಸಲ ಚೆಕಪ್ ಮಾಡಿದಾಗ ಅಲ್ಲಿ ನಮ್ಮ ಹುಡುಗ ಇನ್ನೊಬ್ರು ಇದ್ದಾರೆ, ಅವ್ರಿಗೂ ಕೂಡ ನಾವು ಡಯಾಲಿಸಿಸ್ ಮಾಡ್ತಾ ಇದೀವಿ ಕನ್ವಾರದಲ್ಲಿ. ಆ ಹುಡುಗನ ಕೇಳಿ ರಿಜಿಸ್ಟ್ರೇಷನ್ಸ್ಗೆ ಎಲ್ಲಿ ಏನು ಪ್ರೊಸೀಜರ್ ಇದೆ ಅವ್ರಿಗೆ ಮಾಡಿಬಿಟ್ಟು ಮಾಡ್ಸೋಣ.
ಹಾಸ್ಪಿಟ್ಲಾಗ ಕೇಳಿದೆ ನಾವು ಅಲ್ಕೂನು ಸರ್, ಕಾಲುಗಳು ವಾಪ್ ಹಂಗೆ ಅವೆ, ಹೊಟ್ಟೆ ಊದ ಹಂಗೆ ಐತೆ ಅಂದರೆ, ಎಲ್ಲರನ್ನೂ ಇಲ್ಲೇ ಇಟ್ಕೊಂಡ್ರೆ ಬೆಡ್ಗಳು ಖಾಲಿ ಆಗಬೇಕಮ್ಮ, ಇನ್ನೂ ಪೇಷಂಟ್ಗಳು ಬರ್ತಾರಂತ ನಮ್ಗೆ ಗೊತ್ತೇ ಇಲ್ಲ.
ಆಗುತ್ತೆ, ಮಾತ್ರೆಗಳು ತೊಗೊಬೇಕಮ್ಮ.
3 ದಿವಸಕ್ಕೆ ಕಳಿಸ್ಬಿಟ್ಟವ್ರೆ ಡಿಸ್ಚಾರ್ಜ್ ಮಾಡಿ.
ಇದು ಡಿಸ್ಚಾರ್ಜ್ ಮಾಡಿಬಿಟ್ಟವ್ರೆ.
ಇಲ್ಲ, ಅದು ಈ ಸಲ ನಾನು ಅದನ್ನು ಡಾಕ್ಟರ್ ಹತ್ರ ಕೂಡ ಮಾತಾಡ್ತೀನಿ. ಅದು ರಿಜಿಸ್ಟ್ರೇಷನ್ ಮಾಡ್ಸೋಣ ಇಮಿಡಿಯೇಟ್ ಆಗಿ. ಇಷ್ಟೊತ್ತಿಗೆ ಮಾಡಿಸ್ಬೇಕಾಗಿತ್ತು, ನೀವು ಗೊತ್ತಾಗಿದ ನಂತರ.
ನಂಗೆ ಗೊತ್ತಾಗಿಲ್ಲ ಸರ್, ಏನು ಮಾಡಬೇಕು ಅಂತ.
ಇನ್ನು ರಿಪೋರ್ಟ್ಗಳು ಬರಬೇಕು, ಸೋಮವಾರ ಬಾ ಅಂತ ಹೇಳವ್ರೆ.
ಯಾಕಂದರೆ ಇಲ್ಲ, ಅದು ರಿಜಿಸ್ಟ್ರೇಷನ್ ಮಾಡ್ಸೋಣ ಮೈಸಲ್ಲಿ. ಯಾಕಂದ್ರೆ ಅದು ಮೊದಲೇ ಮಾಡಿಸಿದ್ರೆ ಇನ್ ಕೇಸ್ ಯಾರಾದರೂ ಈ ಕಿಡ್ನಿ ಮ್ಯಾಚ್ ಆಗೋದಿದ್ರೆ ಅವ್ರು ಕರೀತಾರೆ. ಇಮಿಡಿಯೇಟ್ ಆಪರೇಷನ್ ಮಾಡಿಸ್ಬಿಟ್ಟು ಒಂದು.
ಅಲ್ಲೇ ನನ್ನನ್ನು ಸಂಪರ್ಕಿಸಿ ಆ ವ್ಯಕ್ತಿಗೆ ಸಹಕಾರಕ್ಕಾಗಿ ಎರಡು ಕಿಡ್ನಿಗಳನ್ನು ಕಳೆದುಕೊಂಡ ಸಲೀಂ ಅವರ ಪರವಾಗಿ ನಿಲ್ತೀನಿ ಅಂತ ಹೇಳಿದಂತಹ ಜೈ ಕುಮಾರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್ ನಮಸ್ತೆ ಸರ್. ಸರ್, ನಮ್ಮ ಒಂದು ವಿಡಿಯೋ ನೋಡಿದ ತಕ್ಷಣ ನೀವು ಇಡೀ ಒಂದು ಸಮಾಜಕ್ಕೆ ಮಾದರಿಯಾಗೋ ರೀತಿಯಲ್ಲಿ ತಕ್ಷಣ ಒಂದು ದೂರವಾಣಿ ಮಾಡಿ ನಿಮ್ಮ ಸಹಕಾರಕ್ಕೆ ನಾನು ಇದ್ದೀನಿ ಅಂತ ಹೇಳಿದ್ರಿ. ನಿಮಗೆ CS news ಪ್ರಕಾರವಾಗಿ ಆಭಾರಿಯಾಗಿರ್ತದೆ ಸರ್. ಈಗ ಈ ರೀತಿಯಾಗಿ ನೀವೊಂದು ಕೈ ಜೋಡಿಸೋದಕ್ಕೆ ಕಾರಣ ಏನು ಸರ್?
ಈಗ ನಾವು ಮೊದಲಿಂದ ತಮಗೆಲ್ಲರಿಗೂ ಗೊತ್ತಿದೆ, ಜೈ ಫೌಂಡೇಶನ್ ಅನ್ನೋದು ಆರೋಗ್ಯ ವಿಚಾರ ಹಾಗೂ ಶೈಕ್ಷಣಿಕ ವಿಚಾರಗಳಲ್ಲಿ ಸದಾ ಒಂದು ಕಾಳಜಿಯನ್ನು ವಹಿಸ್ತಾ ಇರ್ತದೆ ಅಂತ ಹೇಳಿ. ಅದೇ ರೀತಿ ತಮ್ಮ ಮಾಧ್ಯಮದಲ್ಲಿ ನಾನು ನಿನ್ನೆ ನೋಡಿದಾಗ ಭಾಳ ನೋವಾಯಿತು ಮನಸ್ಸಿಗೆ. ಗೊತ್ತಾ, ಒಂದು ಚಿಕ್ಕ ಮಗು, 6ನೇ ತರಗತಿಯಲ್ಲಿ ಓದ್ತಿರೋ ಮಗು, ನಮಗೆ ಕುಟುಂಬ ಪೋಷಣೆ ಕೂಡ ಭಾಳ ತೊಂದರೆ ಆಗ್ತಾ ಇದೆ. ತಮ್ಮ ತಂದೆಯವರು ಎರಡು ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ. ಒಂದು ಮಾತ್ರೆಗಳನ್ನ, ಮೆಡಿಸಿನ್ ವೆಚ್ಚಗಳನ್ನ ಕೂಡ ಭರಿಸೋದಕ್ಕೆ ಕಷ್ಟ ಆಗ್ತಾದೆ ಅಂದಾಗ ನನಗೆ ಭಾಳ ನೋವಾಯಿತು. ಈಗಾಗಲೇ ನಾನು ತಿಳಿಸಿದ್ದೀನಿ, ನಾವು ಕಳೆದ 3 ವರ್ಷಗಳಿಂದ ನಮ್ಮ ಅಮರ್ ಚೌಹಾಣ್ ಅಂತ ಹೇಳಿ ಕಂದವಾರದಲ್ಲಿ ನಮ್ಮ ಆತ್ಮೀಯ ಸೋದರರಾದ ದೀಪಕ್ ರವರು ಏನು ನಗರಸಭಾ ಸದಸ್ಯರಿದ್ದಾರೆ, ಅವರು ನಮ್ಮ ಜೈ ಫೌಂಡೇಶನ್ ಕರೆ ಮಾಡ್ತಾರೆ. ಇದೇ ರೀತಿ ಕಿಡ್ನಿ ವೈಫಲ್ಯ ಆಗಿದೆ, ಹುಡುಗ ಇದ್ದಾರೆ, ಅವನು ಭಾಳ ಚಿಕ್ಕ ಹುಡುಗ, ಅವ್ರಿಗೆ ತಮ್ಮ ಒಂದು ಸಹಾಯ ಹಸ್ತ ಬೇಕು ಅಂತ. ಆ ಕೂಡಲೇ ನನ್ನ ಕಚೇರಿಗೆ ಕರೆಸಿ ಆ ರಿಪೋರ್ಟ್ಗಳು ನೋಡಿದಾಗ ಭಾಳ ನೋವಾಯಿತು. ಇಂಥ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಒಂದು ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ. ನಾವು ಸದಾ ಅವರೊಂದಿಗೆ ಇರ್ತೀವಿ ಅಂತ ಮಾತು ಕೊಟ್ಟು ಇವತ್ತಿಗೆ ಒಂದು 2.5ರಿಂದ 3 ವರ್ಷದಿಂದ ಪ್ರತಿ ತಿಂಗಳು ಡಯಾಲಿಸಿಸ್ಗೆ ನೆರವಾಗ್ತಾ ಇದ್ದೀವಿ. ಅದರಿಂದ ನನಗೆ ಕಿಡ್ನಿ ವೈಫಲ್ಯದ ವಿಚಾರ ಏನು ನೀವು ಮಾಧ್ಯಮಗಳಲ್ಲಿ ತೋರಿಸಿದ್ರಿ, ನಾವು ಕೂಡ ಈ ಒಂದು ಕುಟುಂಬದ ನೆರವಿಗೆ ನಿಂತ್ಕೊಳ್ಳೋಣ ಅಂತ ಹೇಳಿ ಈ ಕೂಡಲೇ ನಾವು ನಿನ್ನೆ ತಮಗೆ ಕರೆ ಮಾಡಿ ಅವರ ಒಂದು ಮಾಹಿತಿಗಳನ್ನ ಪಡೆದುಕೊಂಡು ನಮ್ಮ ತಂಡ ಏನಿದೆ ಜೈ ಫೌಂಡೇಶನ್ ತಂಡ, ನಮ್ಮ ಮುಬಾರಕರೇ ಆಗಿರ್ಬೋದು, ನಮ್ಮ ಅಜಯ್ ಕುಮಾರ್ ಅವರಾಗಿರ್ಬೋದು, ಎಲ್ಲರಿಗೂ ತಿಳಿಸಿ ಆಮೇಲೆ ಅವ್ರಿಗೆ ಪ್ರತಿ ತಿಂಗಳು ಏನು ತಮ್ಮ ಮಾಧ್ಯಮದಲ್ಲಿ ಬಂದಿದೆ ಹೋಗಿ ನಾವು ಏನೋ ಒಂದು ಬಾರಿ ಮೆಡಿಸಿನ್ಸ್ ಕೊಟ್ಟು ಒಂದು ಬಾರಿ ಏನು ದಿನಸಿ ಕೊಡೋದಲ್ಲ, ಪ್ರತಿ ತಿಂಗಳು ಇರೋಣ ನಿರಂತರವಾಗಿ. ಯಾಕಂದರೆ ಚಿಕ್ಕ ಮಕ್ಕಳಿದ್ದಾರೆ, ಅವ್ರು ಓದ್ತಾ ಇದ್ದಾರೆ, ಅವರ ಒಂದು ಆರೋಗ್ಯ ವಿಚಾರ ಆಗಿರ್ಬೋದು, ವಿದ್ಯಾಭ್ಯಾಸ ವಿಚಾರ ಆಗಿರ್ಬೋದು, ನಾವು ಜೊತೆಗೆ ನಿಲ್ಲೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ವಿ. ಫಸ್ಟ್ ಆಫ್ ಆಲ್ ನಾನು ನಿಮ್ಮ ಮಾಧ್ಯಮಗಳಿಗೆ ಒಂದು ಧನ್ಯವಾದ ಅರ್ಪಿಸಬೇಕು. ಯಾಕಂದರೆ ನಮ್ಮ ತಾಲೂಕಿನಲ್ಲಿ ಅನೇಕರು ತಮ್ಮ ನೋವುಗಳನ್ನ ಹೇಳ್ಕೊಳಕ್ಕಾಗದಿರೋ ಭಾಳ ಸಂಕಟದಲ್ಲಿದ್ದಾರೆ, ಆರೋಗ್ಯ ವಿಚಾರದಲ್ಲಾಗಿರ್ಬೋದು ಅಥವಾ ಶೈಕ್ಷಣಿಕ ವಿಚಾರದಲ್ಲಾಗಿರ್ಬೋದು. ಅವರೆಲ್ಲರಿಗೂ ಕೂಡ ನಾವು ನಮ್ಮ ಜೈ ಫೌಂಡೇಶನ್ ಕಡೆಯಿಂದ ಸಹಾಯ ಚಾಚ್ತೀವಿ, ಅವ್ರ ಜೊತೆಲಿ ನಿಲ್ತೀವಿ ಅನ್ನೋ ರೀತಿಯಲ್ಲಿ ಭರವಸೆನ ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀವಿ.
ವೀಕ್ಷಕರೇ, ಒಟ್ಟಾರೆಯಾಗಿ ನೋವಿನಲ್ಲಿರುವಂತಹ ನೊಂದ ಜೀವಕ್ಕೆ ಆಸರೆಯಾಗಿ ಬಂದಂತಹ ಜೈ ಕುಮಾರ್ ಫೌಂಡೇಶನ್ ಮತ್ತು ಜೈ ಫೌಂಡೇಶನ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು.